ಒಂದ್ ಐದು ನಿಮಿಷ.
ಐದು ನಿಮಿಷ ಸುಮ್ಮನೆ ಇದ್ಬಿಡಿ.
ಶಿವಣ್ಣ, ಬರೋಬ್ಬರಿ ಅದೇ ಒಂದು ತಿಂಗಳ ಕಾಲ ಒಂದು ವಿಶ್ರಾಂತಿ, ಒಂದು ಚಿಕಿತ್ಸೆಗೆ ಹೋಗಿದ್ರಿ. ಫಸ್ಟ್ ಜರ್ನಿ ಬಗ್ಗೆ.
ಹಾಗೆ ನೋಡ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗಿತ್ತು. ಅಂದರೆ it was ಅಷ್ಟು ಈಸಿ ಆಪ್ರೇಷನ್ ಅಲ್ಲ, ರಿಸ್ಕಿ ಆಪ್ರೇಷನ್. ನನಗೆ ಸ್ವಲ್ಪ ಭಯ ಇತ್ತು. ನೋಡ್ಬೇಕು, ಸುಮ್ಮನೆ ಹೇಳ್ಬೋದು ಧೈರ್ಯ ಇತ್ತು, ಬಟ್ ಒಂದು ಏನಂದರೆ ಏನೇ ಇದ್ರೂ ಫೇಸ್ ಮಾಡಬೇಕಷ್ಟೇ. ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಗೊತ್ತಿಲ್ಲ. ಸರಿ, ಏನೋ ಒಂದು ಧೈರ್ಯವಾಗಿ ಹೋಗ್ಬೇಕು. ಅದು ಮುಂದೆ ಏನಾಗುತ್ತೆ ಪರಿಣಾಮ ಆಮೇಲೆ ನೋಡ್ಬೇಕು. ಆಮೇಲೆ ಮಾಡ್ದೇನೂ ಇರೋಕ್ಕಾಗಲ್ಲ. ಇಲ್ಲ ಮಾಡಲ್ಲ ನಾನು, ನೋಡೋಣ, ಅದು ಆ ಥರನೂ ಮಾಡೋಕ್ಕಾಗಲ್ಲ, ಮಾಡಬೇಕು. ಸೊ ಅಂತ ಬಂದಾಗ ಸರಿ, ಒಂದು ಲೆವೆಲ್ ಎಲ್ಲ ಸಪೋರ್ಟ್ ಇದೆ. ಫ್ಯಾಮ್ಲಿಲಿ ಗೀತಾ ಆಗಲಿ, ಇಲ್ಲ ಮನೇಲಿ ಎಲ್ಲರೂ ಮಕ್ಕಳಾಗಲಿ, ಇಲ್ಲ ದಿಲೀಪ್ ಆಗಲಿ, ಎವ್ರಿಬಡಿ ಸಪೋರ್ಟ್ ಇದ್ದೇ ಇದೆ, ಅದ್ರ ಬಗ್ಗೆ ಇಲ್ಲ. ಬಟ್ ಏನೂ ಆಗಲ್ಲ. ಆಮೇಲೆ ಡಾಕ್ಟ್ರೆಲ್ಲ ಮಾತಾಡಿದಾಗ ಎಲ್ಲರೂ, ಬಟ್ ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು ಜನಗೆ. ನಾವು ಯೂಶ್ವಲಾಗಿ ಇವತ್ತು ನಾವು ಈ ಸ್ಟಾರ್ಡಮ್ ಅನುಭವಿಸೋದು ಅಭಿಮಾನಿ ಅಭಿಮಾನಿಗಳು ಅವರಿಂದನೇ. ಯಾಕಂದರೆ ಒಬ್ಬರು ಬ್ಲೆಸ್ಡ್ ಆಗಬೇಕಂದ್ರೆ ಅವ್ರು ಬ್ಲೆಸ್ಡ್ ಆಗಿದ್ರೆ ನಾವು ಬ್ಲೆಸ್ಡ್ ಆಗೋಕ್ಕಾಗಲ್ಲ, ಇಲ್ಲ ಆಗೋಕ್ಕಾಗಲ್ಲ. We are blessed from a blessed people ಅಷ್ಟೇ. ನಾವು ಬ್ಲೆಸ್ಡ್, ನಾವೇ ದೊಡ್ಡ ದೊಡ್ಡ ಬ್ಲೆಸ್ಡ್ ಅಲ್ಲ ನಾವು. So we are blessed by blessed people ಅಷ್ಟೇ. ಅಭಿಮಾನಿಗಳು ಎಲ್ಲರೂ ಅವರ ಬ್ಲೆಸ್ಸಿಂಗ್ಸ್ ಇರ್ಬೋದು, ಅವರ ಅವ್ರ ಅವ್ರದ್ದೊಂದು ಚೈತನ್ಯ ಇರ್ಬೋದು. ಬಟ್ ಅಲ್ಲಿವರೆಗೂ ಮಾಡ್ದು ಏನು ಆಪ್ರೇಷನ್ ಆಗೋವರೆಗೂ ಏನೇನು ಮಾಡಬೇಕೋ ವರ್ಕ್ ನಡೀತಾ ಇತ್ತು, ಕೀಮೋ ನಡೀತಾ ಇತ್ತು. ಆಮೇಲೆ ಡಾಕ್ಟ್ರು ಮಾತಾಡಿದ್ರು. ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗಿತ್ತು, ಭಯ ಇತ್ತು. ಹೋಗ್ಬೇಕಾದ್ರೆ ಇಡೀ ದಿನ ಫ್ಲೈಟಲ್ಲಿ ಟ್ರಾವೆಲ್ ಮಾಡಿದ್ರು. About twenty hours, twenty one hours fly flight travel ಹೋಗ್ಬೇಕಾದ್ರೆ. ಫಸ್ಟು ಏರ್ಪೋರ್ಟಿಂದ ಇಳಿದ ಮೇಲೆ ಆ ಹಾಸ್ಪಿಟ್ಲ್ ಮುಂದೆ ಹೋಗ್ಬೇಕಾದ್ರೆ ಆ ಹಾಸ್ಪಿಟ್ಲ್ ನೋಡಿದ ತಕ್ಷಣ ಗೊತ್ತಿಲ್ಲ ಅದೇನಂತ, ಒಂದು ನನ್ನ ಮುಖದಲ್ಲಿ ಒಂದು ಒಂದು ಕಾನ್ಫಿಡೆನ್ಸ್ ಬಂತು, ಏನು ಗೊತ್ತಿಲ್ಲ. It was looking very good. Lake ಇತ್ತು, ಆಮೇಲೆ ಓವರ್ ಅಟ್ಮಾಸ್ಫಿಯರೇ ಒಂಥರ ಪಾಸಿಟಿವ್ ಅನಿಸ್ತು. ಮನ್ಸಲ್ಲಿ ಏನೋ ಒಂದು ಧೈರ್ಯ ಬಂತು. ನಾನು ಏ ಗೀತನ್ಗೆ ಹೇಳಿದೆ, ಏನೋ ಒಂಥರ ಧೈರ್ಯ ಬರ್ತಾ ಇದೆ. ಆಮೇಲೆ ಅದಾದಮೇಲೆ ಆಯಿತು, ಡಾಕ್ಟ್ರ್ ಮನೆಗೆ ಹೋಗಿದ್ದೆ ಊಟಕ್ಕೆ, ಅವರು ಎಲ್ಲ ಮಾತಾಡಿದ್ರು. ಆಮೇಲೆ ಆಪ್ರೇಷನ್ ದಿನ ಬಂತು, ಸಿಕ್ಸ್ ಅವರ್ಸ್. ಇವ್ರಿಗೂ ಟೆನ್ಷನು, ನಮಗೆ ಗೊತ್ತಿಲ್ಲ, ನಾವು ಹೋಗಿದ್ದೀವಿ ಅಷ್ಟೇ. ಯಾಕೆ ನಾವು ಅನಸ್ತೀಸಿಯಾ ಕೊಟ್ಟಿರ್ತಾರೆ ನಮ್ಗೆ ಗೊತ್ತಿಲ್ಲ. ಬಟ್ ಬಂದು ಹೇಳಿದ ಮೇಲೆ ಎಸ್, ಸೊ ಇಡೀ ದಿನ ಒಂದು ಸರ್ಕಸ್ ದಿನ ಥರ ಇತ್ತು. ಅದಾದಮೇಲೆ ಸೆಕೆಂಡ್ ಡೇನೇ ನಾವು ವಾಕಿಂಗ್ ಶುರು ಮಾಡಿದ್ವಿ. ಅದಾದಮೇಲೆ ಎಲ್ಲಿಂದ ಎಲ್ಲಿಂದ ಬಂತ ಪವರ್ ಗೊತ್ತಿಲ್ಲ. I used to walk and ರಿಕವರಿನೂ ತುಂಬ ಅಷ್ಟು ಭಾಳ ಈಸಿಯಾಗಿ was able to take everything. ಒಂದೊಂದು ಟ್ಯೂಬಾಗಿ ಹೋಯ್ತು. ಅದೇ ಎಲ್ಲರದ್ದು ಏನಂದರೆ ಎಲ್ಲ ಎಲ್ಲರದ್ದು ಆರೈಕೆ, ಬರೀ ನಮ್ಮ ಅಭಿಮಾನಿಗಳು ಅನ್ನೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಎಲ್ಲ ಆ್ಯಕ್ಟರ್ಸ್ ಇರ್ಬೋದು, ಇಂಡಿಯನ್ ಟೋಟ್ಲಿ ಇಂಡಿಯನ್ ಆರ್ಟಿಸ್ಟ್ಗಳು ಎಲ್ಲರೂ ಇರ್ಬೋದು, ಅವರೆಲ್ಲ ಕೇರ್ ಮಾಡ್ತಿದ್ದ ರೀತಿ ಇರ್ಬೋದು, ಆ್ಯಂಡ್ ಮೀಡಿಯಾ ಇರ್ಬೋದು, ಎಸ್ಪೆಷಲಿ ಮೀಡಿಯಾ ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿದ್ರು ಏನು ಅದು ಹಾಕಕ್ಕೆ ಹೋಗಿಲ್ಲ. ಅದು ನಿಜವಾಗಿ ನಾವು ಪಡ್ಕೊಂಬಂದ್ವಿ. ಬಟ್ ನಾನು ಯಾಕೆ ಹೇಳ್ಬೇಕಂತ ಅನಿಸ್ತು ಅಂದರೆ, ಎಲ್ಲದಕ್ಕೂ ಹೇಳ್ತೀವಿ, ಇದಕ್ಕೆ ಈ ಒಂದು ವಿಷಯ ಯಾಕೆ ಮುಚ್ಚಿಡ್ಬೇಕು ನಾವು,
ಶಿವಣ್ಣ,
ಬೇಡ.
ಶಿವ್ ಶಿವಣ್ಣ, ಈಗ ನಿಮ್ಮ ದೊಡ್ಡ
ಶಿವಣ್ಣ ಯುದ್ಧವನ್ನ ಗೆದ್ದು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಪುನರ್ಜನ್ಮ ಅಭಿಮಾನಿಗಳೆಲ್ಲರೂ ಕೂಡ ತಾಯ್ನಾಡಿಗೆ ಮೃತ್ಯುಂಜಯ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಗೀತಕ್ಕ ಕೂಡ ಅಂತ ಕ್ರೂಷಿಯಲ್ ಟೈಮ್ ಅಲ್ಲಿ ಜೊತೆಗಿದ್ದು ಸಪೋರ್ಟ್ ನೀಡಿದ್ರು. ಅವರೆಲ್ಲರ ಅಭಿಮಾನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವರು ಅದ್ರ ಬಗ್ಗೆ ಮಾತಾ ಗೀತನ ಬಗ್ಗೆ ಮಾತಾಡಂಗೇ ಇಲ್ಲ. ಹೇಳಿದ್ನಲ್ಲ, ಯೂಶ್ವಲಿ ಗಂಡಸ್ರಿಗೆ ತಾಯಿಂದ್ರು ತುಂಬ ಇರ್ತಾರೆ, ಹೆಣ್ಮಕ್ಳಿಗೆ ಕಷ್ಟ ಆಗ್ತದೆ ನೋಡೋಕೆ. ಗೀತಾ ಹೆಂಡ್ತಿನೂ ಆಗ್ತಾರೆ, ಹೆಂಡ್ತಿನೂ ಆಗ್ತಾರೆ, ತಾಯಿನೂ ಆಗ್ತಾರೆ, ತಂಗಿನೂ ಆಗ್ತಾರೆ, ಎಲ್ಲ ಸಂಬಂಧಗಳು ಮಿಕ್ಸ್ ಮಾಡ್ಕೊಂಬಂದ್ರು. ಈ ಸತಿ ನಿವೇದಿತ ಒಂದು ಹಾಡು ಆಗಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಅವಳು ಇನ್ನೂ ತಾಯಿಗಿಂತ ಹೆಚ್ಚಿನ ರೀತಿಯಲ್ಲಿ ಅವ್ಳು ನೋಡ್ಕೊಂಡಿದ್ದಾರೆ. ಆಮೇಲೆ ಭೀಮಣ್ಣ ಇವ್ರು ಬಂದಿದ್ರು, ಮಧು ಮಧು ಬಂದಿದ್ರು, ಎಲ್ಲರೂ ಆಲ್ಮೋಸ್ಟ್ ಪ್ರಶಾಂತ್ ಅಂತ ಒಬ್ಬ ಬಂದಿದ್ರು. ಆಮೇಲೆ ಅನು ಅಂತ ನಿವೇದಿತ ಫ್ರೆಂಡ್ ಅವರು, ಆ ಮಗು ನಮ್ಮ ಜೊತೆಲೇ ನಾವು ಹೋಗೋ ಹೋಗೋ ದಿವಸನೂ ಡ್ಯಾಲಸ್ ವರ್ಕ್ ಮಾಡ್ತಿತ್ತು. ಒಂದು ತಿಂಗಳು ಕಂಪ್ಲೀಟ್ ಆಗ್ಬಿಡ್ತು. ಆಮೇಲೆ ಅಲ್ಲಿ ಅಲ್ಲಿ ಅಲ್ಲಿದ್ದ ಕನ್ನಡಿಗರು ಇರ್ಬೋದು, ಪ್ರತಿಯೊಬ್ಬರೂ ತೋರಿಸಿದ ಪ್ರೀತಿ ಇರ್ಬೋದು, ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಏನು ಮಾಡ್ಕೊಡ್ಬೇಕು ಹೇಳಿ, ಅದೆಲ್ಲ ಮರೆಯೋಕ್ಕೆ ಅಲ್ಲ. ಅದಕ್ಕೆ ಇವತ್ತು ಯು ಎಸ್ಲಿ ಒಂದು ಫಂಕ್ಷನ್ ಮಾಡಿದಾಗ ನಾವು ಎಮೋಷ್ನಲ್ ಆಗಿ ಅದಕ್ಕೆ ಇವತ್ತು ತುಂಬ ಸ್ಟ್ರಾಂಗ್ ಆಗಿ ಅಳ್ಳೇ ಬ್ಯಾಡ್ದು, ಇವತ್ತು ಸ್ಟ್ರಾಂಗ್ ಆಗಿ ಇರಬೇಕು ಅನ್ನೋದಕ್ಕೋಸ್ಕರನೇ ಇವತ್ತು ಸ್ವಲ್ಪ ಧೈರ್ಯವಾಗಿದ್ದೀನಿ. But I think it was very touching for me. ನಾನು ಮರೆಯೋಕ್ಕೆ ಆಗಲ್ಲ. I think ದೇವರ ಆಶೀರ್ವಾದ ಜಾಸ್ತಿ ಇತ್ತು ಅಂತ ಗೊತ್ತು.
Shivanna,
Sirsi Sirsi M L A,
ತಾಯಿ ತಮ್ಮ,
ಇವ್ರ ತಾಯಿ ತಮ್ಮ
ನನ್ನ ಮಾಮ.
Shivanna ಈಗಿನ ಕಂಡೀಷನ್, ಪ್ರೆಸೆಂಟ್ ಪ್ರೆಸೆಂಟ್ ಕಂಡೀಷನ್ ಹೇಗಿತ್ತು?
ಅದ ಆ ಇವ್ರಂಕ
ಶೂಟಿಂಗ್ ಅಂದ್ರೆ ರೆಸ್ಟ್ ಏನಾದ್ರು ಹೇಳಿದಾರಾ?
ಹೇಳಿದ್ರೆ I can work I can work normal work ಮಾಡ್ಬೋದು. ಫುಲ್ ಫ್ಲೆಜ್ ಆ್ಯಕ್ಷನ್ ಬಂದ್ಬಿಟ್ಟು ಮಾರ್ಚ್ ಎಂಡಿಂದ ಮಾಡ್ಬೋದು.
ಅಣ್ಣ, ನೀವು ಹೋಗ್ಬೇಕಾದ್ರೆ ಎಮೋಷನಲ್ ಆಗಿರಿ, ಒಂದು ತಿಂಗಳ ಕಾಲ ಫಸ್ಟ್ ಟೈಮ್ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತ. ಸೊ ಇವತ್ತು ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ನಿಸ್ತು ಆ ಕ್ಷಣ?
ನೀವು ಇವಾಗಿಂದ ನಮ್ಮ ಮೂವತ್ತೆಂಟು ವರ್ಷದಿಂದ ಆ ಹೂಲೇ ನನ್ನ ಬೆಳೆಸ್ತಾ ಇದ್ದಾರೆ, ನನ್ನ ಇವತ್ತಿಂದ ಬೆಳೆಸ್ತಾ ಇರೋದಂತಲ್ಲ. ಶಿವಣ್ಣನಿಗೆ ಏನಾದ್ರು ಆಗಬೇಕು ಅಂತ ಇದರಿಂದ ಯಾವಾಗಿದ್ರು ಅವ್ರು ನನ್ನ ಅದೇ ಥರ ಹೂಲೇ ಬೆಳೆಸ್ತಿದ್ದಾರೆ. ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದ್ರೆ ಅವ್ರ ಪ್ರೀತಿ, ಅವ್ರ ಅವ್ರ ಕಾಳಜಿ ಇದೆಯಲ್ಲ, ಏನಾಗಿದೆ ಪ್ರತಿಯೊಬ್ಬರಿಗೂ ಇದೆಯಲ್ಲ, ನನಗೆ ಅದು ಭಾಳ ಟಚ್ ಆಯಿತು.
ಕಿಂಗ್ is back ಅಂತ ನಿಮ್ನ ಇವತ್ತು welcome ಮಾಡಿರೋದು ಅಣ್ಣ, ಎಲ್ಲ ಎಲ್ಲ ಅಭಿಮಾನಿಗಳು ಕಿಂಗ್ is back ಅಂತ.
<laughs> I think King will be always back.
Shivanna, ಈಗ particular ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಬೇರೆ ಇರುತ್ತೆ.
Shivanna
ಇಂಥದ್ದೊಂದು ಸಂದರ್ಭನೂ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದೀರಾ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ, ಸಹಜವಾಗಿ ಕುಗ್ಗಿ ಹೋಗ್ತಾರೆ. ಸೊ ಅಂತ ಸಂದರ್ಭಗಳನ್ನ ಫೇಸ್ ಮಾಡೋರ್ಗೂ ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು ಅಂತ.
ಇಲ್ಲ, ಅದು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಅವರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ್ಯಂಡ್ ಸಂಬಂಧಿಕರು ಇರ್ಬೋದು. ಎಸ್ಪೆಷಲಿ ನಮ್ಮ ಫ್ರೆಂಡ್ ಸರ್ಕಲ್ ತುಂಬ ಜನ ಇದ್ದಾರೆ ಆ ಥರ. ವರುಣ್ ಇರ್ಬೋದು, ಇಲ್ಲ ನಮ್ಮ ಡಿ ಕೆ ಡಿ ಒಂದು ಬ್ಲಾಕ್ ಇದೆ, ಅನುಶ್ರೀ ಇರ್ಬೋದು, ರಕ್ಷಿತಾ, ಚಿನ್ನಿ ಪ್ರಕಾಶ್ ಅವರು, ವಿಜಯ ರಾಘವೇಂದ್ರ ಅವರೆಲ್ಲ ಶೂಟ್ ನಡೀತಿರ್ಬೇಕಾದ್ರೆ. ಆಮೇಲೆ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಶ್ರೀಕಾಂತ್ ಇರ್ಬೋದು, ಎಲ್ಲರೂ they been Nagi, ತುಂಬ ಜನ they are always behind. ಧೈರ್ಯ ಇದೆ. ಆಮೇಲೆ ಏನಾಗುತ್ತೆ ನನಗೆ ಅದ್ರ ಬಗ್ಗೆ ಕೇಳಿಲ್ಲ. ಓಕೆ ನೋಡೋಣ ಅಷ್ಟನ್ನೇ ಇದ್ದಿದ್ದೆ ಹೊರತು ಏನು ಆಗ್ಬೋದು ಹೆಂಗೆ ಆಗ್ಬೋದು ಅಂತ. ಬಟ್ ಡಾಕ್ಟರ್ ಮನೋರು ಅದೇ ಹೇಳ್ತಿದ್ರು, ನೀವು ನಿಮ್ಮ ಧೈರ್ಯ ಮೆಚ್ಚಬೇಕಾದ್ದು, ಹೆಂಗೆ ಓಪನ್ ಆಗಿ ಹೇಳಿದ್ದೀರಾ, ಇವತ್ತು ಒಂದು ಇನ್ಸ್ಪಿರೇಷನ್ ಆಗಿದೆ. ಅವ್ರು ಬಂದು ಏನೇನಿಲ್ಲ ಆಗಿ ಎಲ್ಲ ಆಯಿತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂತು, ಪ್ಯಾಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಫ್ರೀ ಅಂತ ಬಂತು. ಸೊ ಅದೇ ಹೈಯೆಸ್ಟ್, ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ಬೇಕು ಹೇಳಿ.
ಟ್ರೀಟ್ಮೆಂಟ್ ಪ್ರೊಸೆಸ್ ಹೆಂಗಿತ್ತಣ್ಣ?
ಶಿವಣ್ಣ, ನೀವು ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸನ ಒಂದ್ ಕಡೆ ಅಂದ್ರೆ ನೀವೇ ಹೇಳ್ತೀರಲ್ಲ, ಭಯ ಪಡೋದೇನಿಲ್ಲ ಅಂತ ನಿಮ್ಮ ನೀವೇ ಧೈರ್ಯ ತಗೊಂಡ್ರೆ ಇಲ್ಲ. ಅದ್ರ ಜೊತೆಗೆ ಡಾಕ್ಟರ್ ಬಂದು ಧೈರ್ಯ ಕೊಡೋದಿಲ್ಲ, ಶಿವಣ್ಣ ನೀವು ಅದು ಮುಗಿದ ಮೇಲೆ ನಿಮ್ಮ ಚಾಳಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ.
ಕಮ್ ಶ್ರೀಕಾಂತ್.
ಸರಿ ಸರ್.
ಆ ಥರದೊಂದು ಆತ್ಮವಿಶ್ವಾಸ, ಈ ಥರದೊಂದು ಸಮಸ್ಯೆ ಇರೋರ್ಗೆ ಒಂದು ದೊಡ್ಡ ಪಾಠ ಆಗಿರುತ್ತ ಅಂತ. ಆತ್ಮವಿಶ್ವಾಸ ಇದ್ರೆ ಎಲ್ಲ ಗೆಲ್ಬಹುದು.
ಇಲ್ಲಮ್ಮ, ಎಲ್ಲ ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಅನ್ನೋದು ಇದ್ದೇ ಇರುತ್ತಮ್ಮ. ಜೊತೆಯಲ್ಲಿ ಧೈರ್ಯವಾಗಿ ಹೋಗ್ಬೇಕಷ್ಟೇ. ಏನು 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 ಏನೇ ಆದ್ರೂ ಪರವಾಗಿಲ್ಲ ಅಂತ ಮುನ್ನುಗ್ಬೇಕಷ್ಟೆ.
ಶಿವಣ್ಣ, ಇನ್ನು ಸರ್ಜರಿ ಬಗ್ಗೆ ಸ್ವಲ್ಪ ಆಳವಾಗಿ ಹೋಗ್ತೀನಿ.
ಅಣ್ಣ, ಟ್ರೀಟ್ಮೆಂಟ್ ಪ್ರೊಸೆಸ್ ಹೆಂಗಿತ್ತಣ್ಣ? ಯಾಕಂದ್ರೆ
ಈಗ ನೂರ ತೊಂಬತ್ತು ಹೊಲಿಗೆ, ಆರು ಸರ್ಜರಿ ಅಂತ ಹೇಳಲಾಗ್ತಾ ಇದೆ. ಅಷ್ಟೊಂದು ಕಠಿಣ ಸಮಯ ಆ ಮಿಯಾಮಿ ಹಾಸ್ಪಿಟಲ್
ಆರ್ ಸರ್ಜರಿ ಅಲ್ಲ ಅದು, ಆರ್ ಸರ್ಜರಿನ ಒಟ್ಟಿಗೆ ಸೇರಿಸಿ ಮಾಡಿರೋದು, ಒಂದೇ ಇದನ್ನ ಮಾಡಿರೋದು. ಬಟ್ ಆ ಹೊಲಿಗೆದು ಒನ್ ನೈಂಟಿ ಮಲ್ಲಿಗೆ ನಂಗೆ ಅದೆಲ್ಲ ಗೊತ್ತಿಲ್ಲ, ಯಾಕಂದರೆ ನಾನು ಆ ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಅಷ್ಟು ಕಠಿಣ ಸಮಯ ಹೇಗ್ ಫೇಸ್ ಮಾಡಿದ್ರು?
ಅವರ ಡಾಕ್ಟರ್ ಅದ್ರ ಬಗ್ಗೆ ಹೇಳೂ ಇಲ್ಲ ನನ್ನ ಹತ್ರ.
ಗೀತಕ್ಕ, ನೀವ್ ಹೇಗೆ ಅಂದ್ರೆ ಅವ್ರಿಗೆಲ್ಲ ಶಕ್ತಿ ನೀವು, ನಿಮ್ಮನ್ನ ಗಟ್ಟಿಗಿತ್ತಿಂದಾನೇ ಜನ ಹಾಡು ಹೊಗಳ್ತಾ ಇದ್ದಾರೆ.
ಚೆನ್ನಾಗಾಯ್ತು.
ಸೊ ಅವ್ರು ನಂಬಿರೋದು ನಿಮ್ಮನ್ನ. ಸೊ ನೀವ್ ಹೇಗ್ ಬ್ಯಾಲೆನ್ಸ್ ಮಾಡ್ತೀರಿ, ನೀವ್ ನಿಮ್ಮಲ್ಲಿ ಹೇಗ್ ಧೈರ್ಯ ತಗೊಂಡ್ರಿ ಅಂತ ಹೇಳಿ? ಯಾಕಂದ್ರೆ ನೀವ್ ಯಾರು ಹೇಳಕ್ ಆಪ್ಷನ್ನೇ ಇಲ್ಲ, ನೀವೇ ಎಲ್ಲಾನು ತಗೊಳ್ಬೇಕು.
ಅಲ್ಲ, ನನಗೆ ಡಾಕ್ಟ್ರ್ ಹತ್ರ ಒಂದು ಝೂಮ್ ಕಾಲ್ ಮಾಡಿದಾಗಲೇ ನನಗೆ ಅವ್ರು ಅವ್ರನ್ನ ನೋಡಿದ್ಮೇಲೆ ನಂಗೆ ಸಮಾಧಾನ ಆಗಿತ್ತು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಅವ್ರನ್ನ ಮತ್ತೆ ಮೀಟ್ ಮಾಡಿದ್ವಿ, ಅವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ಅವ್ರ ಮೇಲಿದ್ದಿದ್ದ ನಂಬಿಕೆ ತುಂಬ, ನನಗೆ ತುಂಬ ನಂಬಿಕೆ ಇತ್ತು. ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ನ, ಅಲ್ಲಿ ಮನೋ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಭಾಳ ಫೇಮಸ್ ಅವರಲ್ಲಿ.
ನಮ್ಮ ಕನ್ನಡದವರು, ಆ್ಯಕ್ಚುಲಿ ಕನ್ನಡ ಮಾತಾಡ್ತಾರೆ ಅವರು, ಬೇಲೂರವರು.
ಬೇಲೂರು.
ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ, ನೀವುಗಳಾಗಲಿ, ಮತ್ತು ಪ್ರೆಸ್ನವರಾಗಲಿ ಎಲ್ಲ, ಆಮೇಲೆ ಗೊತ್ತಿರೋ ಫ್ರೆಂಡ್ಸು ಎಲ್ಲರದ್ದು ಪೂಜೆ ಮತ್ತು ಆಶ್ವಾಸನೆ, ಆಮೇಲೆ ಪ್ರೇ ಮಾಡಿದ್ರು ಅವರು. ನಾನು ಹೆಂಗೆ ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು. ಸೊ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ಥೈರ್ಯ ಇವ್ರ ಹತ್ರ ಇತ್ತು. ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ಕೊಂಡು ಎಲ್ಲೂ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ. ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವ್ರು ಕೇಳಿದ್ದು ಡಾಕ್ಟ್ರ್ ಹತ್ರ, ಇಲ್ಲಿ ಡಾಕ್ಟರ್ನ, ನಾನು ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು, ನೀವು ಅದಕ್ಕೆ ಪ್ರಕಾರ ಹೇಳಿ. ಅದಾದಮೇಲೆ ಎಲ್ಲೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಏನೂ ಹೇಳಲಿಲ್ಲ. ಆಮೇಲೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಷ್ಟೇ, ಸೆಕೆಂಡ್ ಡೇಗೆ he was up. Doctor ಹೇಳಿದ್ರು ಅವತ್ತೇ ನಡೆಸ್ತೀನಿ ಅಂತ, ಎರಡನೇ ದಿವಸನೇ ನಡೆಸ್ಬಿಟ್ಟು ನಡೆಸಿದ್ರು ಅವ್ರಿಗೆ. Every day he became better and better. ಆಮೇಲೆ ಡಾಕ್ಟ್ರು ನಮಗೆ ಅದು ಇದ್ರ ಬಗ್ಗೆ, ಯಾಕಂದರೆ ಹೀಗೆ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತೇಳಿ, ಯಾಕಂದರೆ ಏನೂ ಮುಚ್ಚಿಡಲಿಲ್ಲ. ಆಮೇಲೆ ಅದನ್ನು ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆನೇ ನೀವೇ ನೋಡ್ತಾ ಇದ್ದೀರಾ. ಸೊ ಅವ್ರು ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ಬೇಕು ನೀವು ಅಂತ ಹೇಳಿದ್ರು. ಏನೋ ನಾನು ನಿಮಗಿನ್ನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ, ಶೂಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡಬೇಕಂತ ಇವಾಗ ನೋಡ್ಬೇಕು ಇನ್ಮೇಲೆ.
ಸೆಲ್ಫಿ ಎಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ರಿ, ಫೋಟೋಸ್ ಎಲ್ಲ ತೆಗಿತಿದ್ರಿ.
ನೀವು ತೆಗ್ದಿದ್ದು ಒಂದು ಫೋಟೋ ವೈರಲ್ ಆಯ್ತು ಗೀತಕ್ಕ, ನೀವೊಂದು ಫೋಟೋ ತೆಗ್ದಿದ್ರಲ್ಲ.
ಹೌದು, ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ, ಅವಾಗ ತೆಗ್ದಿದ್ದದು. ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ್ದೆಲ್ಲ ಡಾಕ್ಟರ್ಸ್ದು ವೀಡಿಯೋಗಳಿವೆ. ಆಮೇಲೆ ಅವರು ಫಸ್ಟ್ ಡೇಯಿಂದ ಹೇಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಹೆಂಗೆ ಬಂತು.
ಅಕ್ಕ, ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತು ಅಂತ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದು.
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು ಶಿವಣ್ಣ ಒನ್ ಮಂತ್ ಆದ್ಮೇಲೆ.
ಆ ಪ್ರೊಸೆಸ್ ಹೇಗಾಯ್ತು ಅನ್ನೋದು ಒಂದು ಸ್ವಲ್ಪ ಹೇಳ್ಬೋದು. ಅಂದ್ರೆ ಆಪರೇಷನ್ ಆಗಿ ಎರಡು ದಿನಕ್ಕೆ ಎನರ್ಜಿ ಕಿಂಗ್ ಎದ್ದಿದ್ಕೊಂಡು ಓಡಾಡಿದ್ರು ಎಲ್ಲ ಓಕೆ. ಅದು ನಾವು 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 ಆ ಊಹೆ ಮಾಡಿದ್ವಿ, ಯಾಕಂದ್ರೆ ಶಿವಣ್ಣಗೆ ಆ ಎನರ್ಜಿ ಇದೆ ಅಂತೇಳಿ. ಆ ಪ್ರೊಸೆಸ್ ಹೇಗಿತ್ತು ಅಂತೇಳಿ, ಟ್ರೀಟ್ಮೆಂಟ್ ಏನೇನು ತಗೋಬೇಕಾಗಿತ್ತು, ಏನೇನು ಫುಡ್ ತಿನ್ಬೇಕಾಗಿತ್ತು, ಹೇಗೆ ಅಂತೇಳಿ.
ಫುಡ್ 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 ಕೇಳಬೇಡಿ, ಅದು ಭಾಳ ಕಮ್ಮಿ ಅದು. ಯಾಕೆ ಟೇಸ್ಟ್ ಇನ್ನೂ ಬಂದಿರಲಿಲ್ಲ ಪ್ರಾಪರಾಗಿ ಕರೆಕ್ಟಾಗಿ.
ಇಲ್ಲ, ಫಸ್ಟ್ ತ್ರೀ ಡೇಸ್. ಹಾಂ.
ಫಸ್ಟ್ ತ್ರೀ ಫೋರ್ ಡೇಸ್ ಬರೀ ಲಿಕ್ವಿಡ್ ಡಯಟ್ಲೇ ಇದ್ದಿದ್ದು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ರಸಮನ್ನ ಇವರೇ ಅಡುಗೆ ಮಾಡ್ತಾಯಿದ್ರು. ಅಲ್ಲೂ ಕಿಚನ್ ಓಪನ್ ಆಗಿತ್ತು, ಅಲ್ಲೇ ಒಂದು ಕಿಚನ್ ಓಪನ್ ಮಾಡಿದ್ರು. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಇವಾಗ ಇವಾಗ ಸ್ವಲ್ಪ ಬೆಟರು. ಬಟ್ ಸೆಕೆಂಡ್ ಡೇ ಅಂದರೆ ನನಗೇನಂದರೆ ಏನು ಹೇಳ್ತಾರಲ್ಲ, ಏನು ಏನಿದೆ ಏನು ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋಕ್ಕೆ ಶುರು ಮಾಡಿದೆ. ಫಸ್ಟ್ ಸಪೋರ್ಟ್ಲಿ ಮಾಡಿದ್ರು, ನಂಗೆ ಏನೋ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಸೆಕೆಂಡ್ ಡೇ ಥರ್ಡ್ ಡೇಯಿಂದ without I used to walk, often walk ಮಾಡ್ತಾಯಿದ್ದೆ. ಅದು ಸ್ಲೋವಾಗಿ, ಯಾಕಂದ್ರೆ ನಾನು ಅದು ತುಂಬ ಹರ್ಟು ಮಾಡ್ಕೋಬಾರ್ದು, ಯಾಕಂದರೆ ಮೇಜರ್ ಆಪ್ರೇಷನ್ ಆಗಿರೋದ್ರಿಂದ ಅದನ್ನ ತುಂಬ ಹರ್ಟ್ ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಏನೇ ಮಾಡಿದ್ರು. ಸೊ ಅದನ್ನ ಯಾಕಂದ್ರೆ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇರ್ತಾರೆ, ಅವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನೀವು ತುಂಬ ಫೋರ್ಸ್ ಮಾಡ್ತೀರಿ ಮಾಡ್ತೀರಿ ಅಂತ. ಅದಕ್ಕೆ ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು. But I don't know somehow that confidence ಬಂತು.
ಅಣ್ಣ, ಅನಾರೋಗ್ಯ ಅಂತ ಬಂದಾಗ ಕ್ಯಾನ್ಸರ್ ಇರಲಿ, ಬೇರೆ ಯಾವುದೇ ಸಮಸ್ಯೆ ಬಂದ್ರು ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ.
ಸಾಕಷ್ಟು ಜನ ಅಭಿಮಾನಿಗಳು ಇವತ್ತು ಕೂಡ
ಸೊ ಇವಾಗ ಒಂದು ಪ್ರೋಸೆಸ್ ಅಲ್ಲಿ ನೀವು ಎಲ್ಲೂ ಕೂಡ ಒಂದಷ್ಟು ಎಮೋಷನಲ್ ಆದ್ರೆ ಅನ್ನೋದು ಬಿಟ್ರೆ ಎಲ್ಲೂ ಮಾನಸಿಕವಾಗಂತೂ ಕುಗ್ಗಿರ್ಲಿಲ್ಲ. ಆ ತರದ ಅನಾರೋಗ್ಯ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂತ ಒಂದು ಸಜೆಷನ್ ಕೊಡ್ತಾರೆ ಶಿವಣ್ಣ ಈ ಸಂದರ್ಭದಲ್ಲಿ.
ಇಲ್ಲ, ನಾನು ಎಲ್ಲಮ್ಮ ತಾನೇ ಬರುತ್ತಮ್ಮ ಅದು. I think ಜೀವನನೇ ಒಂದು ಪಾಠ, ಅದು ಕಲ್ಸ ನಮ್ಗೆ ಕಲ್ಸುತ್ತಮ್ಮ. We go on doing that ಅಷ್ಟೇ. ಬಟ್ ನಮ್ಮ ಸಪೋರ್ಟ್ ಹೇಳ್ದಲ್ಲ, ಅದೇ ಥರ ನೀವು ಡಿ ಕೆ ಡಿ ಒಂದು ಸಪೋರ್ಟ್ ಇರ್ಬೋದು, ಇಲ್ಲ ಭಾರತೀಯ ರಿಲೀಸ್ ಆಯ್ತು ಅವಾಗ ಸಿನಿಮಾ ಚೆನ್ನಾಗಿ ಹೋಗ್ತಿತ್ತು, ಅವಾಗ ಪ್ರಮೋಷನ್ ಅಂತ ಹೋಗ್ತಿತ್ತು. ಅವಾಗ ನನಗೆ I not have that in mind, ನನಗೆ ಇದೇ ಥರ ಕ್ಯಾನ್ಸರ್ ಇದೆ, ನಾನು ಹೋಗ್ಬೋದಾ, ಮಾಡಿ ಮಾಡೋಕ್ಕಾಗುತ್ತಾ ಇಲ್ಲ. ನಾನು ಧೈರ್ಯ ಮಾಡ್ದು ಎಲ್ಲಿ ಹೇಳ್ತೀವಿ ಅದರ ಕಡೆ ಪ್ರಮೋಷನ್ಸ್ ಇರ್ಬೋದು, ಇಲ್ಲಾಂದರೆ ಇಂಟರ್ವ್ಯೂಸ್ಗಳಿರ್ಬೋದು, ಇಲ್ಲ ಊರಿಗೆ ಹೋದ್ರು ಸಿರ್ಸಿಗೆ ಹೋಗಿದ್ದು, ಎಷ್ಟು ದೂರ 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 ಟ್ರಾವೆಲ್ ಮಾಡಿದ್ದು, ಹುಬ್ಳಿಗೆ ಹೋಗಿದ್ದು.
ಈ ಕಡೆ.
ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು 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 ಮೆಡಿಸಿನಲ್ ಆಗಿರ್ಬೋದು, ಇಲ್ಲ ನನ್ನ ನನ್ನ ಕರಿಯರ್ ಇರ್ಬೋದು, it used to boost me up. D K ಅವಾಗವಾಗ ಹೇಳ್ತಿದ್ದೆ, ನಾನು ಡ್ಯಾನ್ಸ್ ಮಾಡೋದು ಇವ್ರು ಹೇಳ್ತಿದ್ರು, ಇಲ್ಲ ಕರಿಬೇಡಿ ಅವಾಗವಾಗ, ಸ್ವಲ್ಪ ಕಟ್ ಡೌನ್ ಮಾಡಿ ಅಂತ. ನಾನು ಹೇಳಿದೆ, ಯಾಕೆ ನಾನು ಕರಿತಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಹಿಂಗಾಗಿದೆ ಅದಕ್ಕೋಸ್ಕರ. ಇಲ್ಲ ಕರೀರಿ ನೀವು.
ಶಿವಣ್ಣ ಇಲ್ಲ ಹಾಡು ಹೇಳಿ ರಚಿಸಿರುವಂತದ್ದು ಆ ಸಿಚುವೇಶನ್ ಹೇಗಿತ್ತು?
ಇಲ್ಲ, ಸುಮ್ಮನೆ I felt like singing, people I felt like singing.
ಎಷ್ಟು ಖುಷಿ ಸಬಲ.
Shivanna, Karthik ಅವ್ರು ಹೇಳ್ತಾ ಇದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ, ಆಫ್ಟರ್ ಒನ್ ಮಂತ್ ಆದ್ಮೇಲೆ, ಅಂದ್ರೆ ರೆಸ್ಟ್ ಮಾಡಾದ್ಮೇಲೆ ಉತ್ತರಾಖಂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಯಾವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತೀರಾ, ಆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಇವಾಗ ತಕ್ಷಣಕ್ಕೆ ಇವಾಗ ನಮ್ಗೆ ಒನ್ ತರ್ಟಿ ಒನ್ ಇದು ನಡೀತಾ ಇದೆ. ಇನ್ನೊಂದು ಅದನ್ನು I think ಯಾವುದು
ಇಲ್ಲ ಇಲ್ಲ.
ಇನ್ನೊಂದು ಚೇರ್ ಇನ್ನೊಂದು
ರಾಮ್ ಚರಣ್ ಅವ್ರದ್ದೊಂದು ಇದು ಅದೊಂದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದು ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಾಡ್ತಾ ಇದ್ದಾರೆ. ಮಿಡಲ್ಲಿ ನೆಕ್ಸ್ಟು ಇವ್ರದ್ದು ನಮ್ಮ ಹೇಮಂತ್ ಅವ್ರದ್ದು ಹೇಮಂತ್ ಅವ್ರದ್ದು ಭೈರವನ್,
ಅಣ್ಣ, ಆಪರೇಷನ್ ಆದ ನಂತರ
ಈ ಮಧ್ಯದಲ್ಲಿ ನೀವು ಎಷ್ಟು
ಆಮೇಲೆ ಆಮೇಲೆ ಶ್ರೀಮುತ್ತುದು ನಮ್ಮದು ಎ ಫಾರ್ ಆನಂದ್.
ಆಪರೇಷನ್ ಆದ ಆಪರೇಷನ್ ಆದ ನಂತರ
ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ಒಂದು ಶಿವ ಗೀತಕ್ಕೆ ಒಂದು ಭಾವನಾತ್ಮಕ ಒಂದು ಪೋಸ್ಟ್ ಹಾಕಿ ನೀವು.
ಹಾಂ, ಅದು ಅದು ಭಾಳ I think it was very touch. ಏನಂದರೆ ಜಾಸ್ತಿ ಮೇಡಮ್ ಹತ್ರ ಇರುತ್ತೆ, ಬಟ್ ನೀವು ನಂಬಲ್ಲ, almost one one half year ನನ್ನ ನನ್ನ ಹತ್ರ ಜಾಸ್ತಿ it was more coming near me. ನನ್ನ ನನ್ನ ಅಂಟ್ಕಂಡೆ ಮಲ್ಕೊಳ್ಳೋದು, ಅದೇನು ಗೊತ್ತಿಲ್ಲ, ಒಂದು what type of relationship ಅಂತ ಗೊತ್ತಿಲ್ಲ, ಬಟ್ ತುಂಬಾ I think it was a very sweet.
ಬ್ಯಾಗ್ ಹೋಗಿ
ನಾವು ಬರೀ ನಾಯಿ ಅನ್ಕೋತೀವಿ, ನಾಯಿ ಎಲ್ಲ ಅದು ಜೀವ ಅಷ್ಟೇ.
ಶಿವಣ್ಣ, ಆ, ಗೊತ್ತಿಲ್ಲ ನಮ್ಗೆ, ಇತ್ತೀಚೆಗೆ ಅಲ್ಲಿ ಅಪ್ಪು ಸರ್ ಹತ್ರ ಹೋದಾಗ ಹೇಳಿದ್ರಿ, ಅಲ್ಲಿ ಹೋಗಿದ್ರಂತೆ ನೀವು, ಅದ್ಯಾರೋ ಹೇಳಿದ್ರು ನಮ್ಗೆ, ಅಪ್ಪ ಅಲ್ಲಿ ಹೋಗಿ ಕಣ್ಣೀರ್ ಹಾಕೊಂಡ್ರಿ, ನನ್ಗೂ ಹಿಂಗಾಗಿದೆ ಅಂತೆಲ್ಲ. ಆ ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ, ಅಪ್ಪು ಸರ್ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕಿದ್ರಿ ಅಂತೆಲ್ಲ, ಆರೋಗ್ಯ ಈ ತರ ಆದ್ಮೇಲೆ.
ಯಾವುದಮ್ಮ ಹಂಗೆ ಹೋಗ್ತಾ ಇರ್ತೀನಿ ಯಾವತ್ತೂ ನಾನು ಹಂಗೆ ಹಂಗೆ
ಇಲ್ಲ, ತುಂಬಾ ಭಾವುಕರಾಗಿ ಮಾತಾಡಿದ್ರಿ ಅಂತ.
ಇಲ್ಲ, ಆ ಥರ ಎಲ್ಲ ಯಾವಾಗ ನಾವು ಯಾವಾಗಲೂ ಆ ಥರ ಮಾಡಂಗಿಲ್ಲ.
ಶಿವಣ್ಣ, ಜೈಲರ್ ಟೂ ಬರ್ತಾ ಇದೆ.
ಅದ್ರಲ್ಲಿ ಏನಾದ್ರು ನೋಡ್ಬೋದಾ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ಮೇಲೆ ಗೊತ್ತಾಗ್ತದೆ.
ಅಣ್ಣ, ಆಪರೇಷನ್ ಆದ ನಂತರ ಆ, ಆ, ಅಂದ್ರೆ ಡೈಲಿ ಹೇಗ್ ಶುರು, ಡೇ ಹೇಗ್ ಶುರು ಆಗ್ತಿತ್ತು ನಿಮ್ದು?
ಇಲ್ಲ,
ಡಾಕ್ಟರ್ ಏನ್ ಹೇಳಿದ್ರು ಅಂತ ಸ್ವಲ್ಪ ಹೇಳ್ಬೋದು ಅಂತ, ಹೇಗ್ ಶುರು ಆಗ್ತಿತ್ತು ನಿಮ್ದು ಡೇ?
ಮಾರ್ನಿಂಗ್ ವಾಕಿಂಗ್ ಮಾಡ್ತಿದ್ದೆ ಭೀಮಣ್ಣ ಬರ್ತಿದ್ರು. ಆಮೇಲೆ ಭೀಮ ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ರು, ಪ್ರಶಾಂತ್, ನಾನು ವಾಕಿಂಗ್ ಹೋಗ್ತಿದ್ದೆ. ಅಲ್ಲಿ ಸ್ಟಾರ್ಬಕ್ಸ್ ಇದೆ, ಬಂದು ಕೆಳಗಡೆ ಒಂದು ಕಾಫಿ ಕುಡಿತಾ ಇದ್ದೆ. ಮೇಡಮ್ ಬರ್ತಿದ್ರು, ಕೂತ್ಕೊಂಡು ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಅಲ್ಲಿ ಹರಟೆ ಹೊಡ್ಕೊಂಡು ತಿರ್ಗಾ ಮೇಲೆ ಹೋಗಿ ಸ್ಲೋವಾಗಿ ಅಲ್ಲಿ ಅಡುಗೆ ಶುರು ಮಾಡೋದು. ಅಡುಗೆ ಸ್ಮೆಲ್ ಅವಾಗ ಶುರು ಆಯಿತು ಅಂದರೆ ನೈಟ್ ಮಲ್ಗೋವರೆಗೂ ಆ ಸ್ಮೆಲ್ ಇರ್ತಿತ್ತು.
ಅಣ್ಣ
ಡೈಲಿ ಒಂದೊಂಥರ ರೈಸು, ಚಿಕನ್ ಬಿರಿಯಾನಿ ಡಾಕ್ಟ್ರುಗಳ ತಿನ್ನಿಸ್ಬಿಡ್ತಾರೆ.
ಅಣ್ಣ ಈಗ ಸಹಜವಾಗಿ ಅಭಿಮಾನಿಗಳಿಗಿರುವಂತ ಕುತೂಹಲ ಅಂದ್ರೆ ಅಂದ್ರೆ ಓಕೆ, ಆರಾಮಾಗಿದ್ದೀರಾ, ಹೆಲ್ತ್ ಆಗಿದ್ದೀರಾ, ಅದ್ರ ಬಗ್ಗೆ ವಿಚಾರ ಇಲ್ಲ. ಸೊ ಬರೋಬ್ಬರಿ ಅಂದ್ರೆ ಮೂವತ್ತು ದಿನಗಳ ವಿಶ್ರಾಂತಿಗೆ ಏನ್ ಸಜೆಸ್ಟ್ ಮಾಡಿದ್ರು? ಹಾಸ್ಪಿಟಲ್ ಎಕ್ಸಾಕ್ಟ್ ಆಗಿ ಎಷ್ಟು ದಿನ ಇದ್ರು ಶಿವಣ್ಣ ಅನ್ನೋದು?
Twenty fourth Monday discharge, thirtieth discharge ಆಯ್ತು.
S ಅಣ್ಣ.
ಆಮೇಲೆ ಸೆವೆಂತ್ ಒಂದು ಟ್ಯೂಬ್ ಬಿಚ್ಚಿದ್ರು, ಫಿಫ್ಟೀನ್ತ್ ಒಂದು ಟ್ಯೂಬ್ ಬಿಚ್ಚಿದ್ರು. ಅದಾದಮೇಲೆ ಒನ್ ವೀಕ್ ಎಲ್ಲ ಬಿಚ್ಚಾದ್ಮೇಲೆ ಫ್ರೀ ಆಯ್ತಲ್ಲ body, wait and see how it works. ಅದಾದ್ಮೇಲೆ ಒನ್ ವೀಕ್ ಆದಮೇಲೆ
ಈಗ ಹೇಗೆ ಕೇರ್ ಮಾಡಕ್ ಹೇಳಿದ್ರಿ? ಇನ್ನು ಒಂದು ತಿಂಗಳು ಪ್ರೊಸೆಸ್ ರೆಸ್ಟ್ ಅಲ್ಲಿ ಇರಬೇಕು ಅನ್ನೋದೊಂದು ಕೇಳಿದ್ವಿ. ಸೊ ಹೇಗೆ ಕೇರ್ ಮಾಡಕ್ ಹೇಳಿದ್ರು ನಾರ್ಮಲ್ ಆಗಿ?
ನಾರ್ಮಲ್ ವಾಕಿಂಗ್ ಎಲ್ಲ ಮಾಡೇ ಮಾಡ್ತೀನಿ. ಜಾಸ್ತಿ ಎಕ್ಸಸೈಸ್ ಅಂದರೆ ಒನ್ ಲೆವೆಲ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ, ಅದು ಅದು ಮಾಡಬೇಕಾದ್ರೆ ಅದನ್ನ ಕಂಟಿನ್ಯೂಸ್ ಮಾಡ್ತಾ ಇರ್ತೀನಿ. ನಥಿಂಗ್ ಮಚ್. ಊಟನೂ ಅಷ್ಟೇ ಎಷ್ಟು ಬೇಕು ನಾವು
ಶಿವಣ್ಣ, ಈಗ ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ಳುವಂಥದ್ದು, ಇಡೀ ಕರ್ನಾಟಕ ಮಿಸ್ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರು ಮಿಸ್ ಮಾಡ್ಕೊಳ್ಳುವಂಥದ್ದು, ಅದು ಬೇರೆ ಥರದ ಫೀಲಿಂಗ್ ಇರುತ್ತೆ ಅಣ್ಣ. ಈ ಸಿಚುವೇಶನ್ ಹೋದಾಗ ಪೋಸ್ಟ್ ಕೂಡ ಹಾಕಿದ್ರಿ ಭಾವುಕರಾಗಿ, ಅಭಿಮಾನಿಗಳು ಸಮುದ್ರದಂತೆ ಅನ್ನೋದು. ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಣ್ಣ. ಸಹಜವಾಗಿ ಅಂದ್ರೆ ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಿ, ಹೆಂಗೆ ಅಂತ ಜರ್ನಿ?
ಯೂಶಲಿ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಬಟ್ ಎಲ್ಲೇ ಹೋದ್ರು ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡಬೇಕಾಗಿರ್ಬೋದು. ಹೆಲ್ತ್ ಇಶ್ಯೂ ಅಂದಮೇಲೆ ಆ ಡಾಕ್ಟ್ರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡಲೇಬೇಕು. ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ, ಹೆಂಗೋ ಮಾಡ್ತೀವಮ್ಮ. ಸಮ್ಹೌ ಬೇಜಾರಾದ್ರೂ we have to go ahead. ನಮ್ಮ ಹೆಲ್ತ್ ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಾಡಲೇಬೇಕಾಗುತ್ತೆ. It was good. Family ಜೊತೆಲಿ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ನಾವು ಎಲ್ಲೇ ಹೋದ್ರು ನಾವು ಜಾಲಿಯಾಗಿ ಇದು ಬರ್ತೀವಿ.
ಹೆಲ್ತ್ ಚೆನ್ನಾಗಿದ್ರೇನೆ ಅಭಿಮಾನಿಗಳನ್ನ ರಂಜಿಸೋದು.
ಹ್ಞೂ
ಅವಾಗ ಫೋನ್ ಮಾಡ್ತಾ ಇರ್ತೀವಿ,
ಹೆಲ್ತ್ ಚೆನ್ನಾಗಿದ್ರೇನೆ ಅಭಿಮಾನಿಗಳನ್ನ
ನಾವು
ಅವಾಗವಾಗ ಸುದೀಪ್ ಪ್ರಾಣ ತಿಂತಾ ಇರ್ತೀವಿ, ಶ್ರೀಕಾಂತ್ ಪ್ರಾಣ ತಿಂತಾ ಇರ್ತೀವಿ,
ರಂಜಿಸಕ್ಕಾಗೋದು. ಈ ಕಡೆ
ವರುಣ್ ಇವ್ರ ಪ್ರಾಣ ತಿಂತಾ ಇರ್ತೀವಿ.
ಏ ವರುಣ್ ನಮ್ಮ ಪ್ರಾಣ ತಿಂತಾನೆ.
ಈ ಕಡೆ ಅಭಿಮಾನಿಗಳು ಅಷ್ಟೇ, ಇವತ್ತಿನ ತನಕ ಹರಕೆಗಳನ್ನ ಇಟ್ಕೊಂಡು ಹಬ್ಬಗಳು ಆಚರಿಸಿಲ್ಲ, ಸಂಕ್ರಾಂತಿ ಆಚರಿಸಿಲ್ಲ, ಇವತ್ತು ಆ ಸಂಕ್ರಾಂತಿ ಹಬ್ಬ ಮಾಡ್ತಾರೆ.
ಇಲ್ಲ ಇಲ್ಲ, that one ಅದ ಅದೇ ನಮ್ಮ ಮರೆಯಕ್ಕೆ it's very difficult. ಒಂದು ವರ್ಡ್ ಹೇಳ್ಬೋದಮ್ಮ, ಅಯ್ಯೋ ಅವ್ರ ಅವ್ರ ದೇವ್ರು
ಅಕ್ಕ ಮಾತಾಡಿದ್ರೆ
ಈಗ ಅವ್ರಿಬ್ರ ಜೊತೆ ಇನ್ನೊಂದ್ ದಿವಸ ಮೀಟಿಂಗ್ ಫಿಕ್ಸ್ ಮಾಡೋಣಪ್ಪ, ಸಾಕು.
ಅದು ಬೇರೆ ಸ್ಥಾನಮ್ಮ. ಈಗ ಆ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ,
ಸತ್ಯ ಜತಿನ್
ಎರಡೆರಡು ಕ್ವಶನ್ಸ್.
ಇಲ್ಲ, ನಿಮ್ಮ ಆನ್ಸರ್ ಪೂರ್ತಿ ಇನ್ನೊಂದ್ ದಿವಸ ಮೀಟಿಂಗ್ ಮಾಡ್ಬಿಡೋಣ ಬಿಡಿ.
ಅದನ್ನ ನಾವು ಅನುಭವಿಸ್ತಾ ಇದ್ದೀವಿ, ಆ ಫೀಲೇ ಬೇರೆ.
ಅಕ್ಕ ನೀವು ಆಯ್ತಕ್ಕ, ನೀವು ಸಿಗೋದೇ ಇಲ್ಲಲ್ಲಕ್ಕ.
ಅಲ್ಲ, ನೀವು ಮೂರ್ ಜನದ ಜೊತೆ ಒಂದು ಸಂವಾದ.
ನಿರೀಕ್ಷೆ ಕೂಡ ಜಾಸ್ತಿ.
ಏನು ಹೇಳ್ತೀರಾ ಶಿವಣ್ಣ?
Think is a wonderful director, but ಈ ನನಗೆ ನನಗೆ ಬೇಜಾರಾಯ್ತು ಹೆಂಗೆ ಹೇಳೋದು ಅಂತ. ಅವ್ರಿಗೆ ಹೇಳಿದಾಗ he was very emotional.
ಇನ್ನೊಂದು ದಿವಸ
ಜನ್ಯ ಇದು ಮಾ ಇಲ್ಲ ಮಾಡಲೇಬೇಕು ಕ್ಲೈಮ್ಯಾಕ್ಸ್, ನಾನು ಯಾಕೆ ಹೆಂಗೆ ಡೂಪ್ ಇಟ್ಕೊಂಡು ಮಾಡಲಿ, ಅದೊಂದು ಚಾಲೆಂಜಿಂಗ್ ಫ್ಯಾಕ್ಟರ್ ಇತ್ತು, ಚೆನ್ನಾಗಿತ್ತು.
ಮಾಮ ಮಾತಾಡ್ತಾರೆ ಅಂತ ಹೇಳಿದ್ದಾರೆ, ಶ್ರೀಕಾಂತ್ ಮಾತಾಡ್ತಾರೆ.
ಮಾತಾಡಿ.
ಅಲ್ಲ, ಅಕ್ಕ ಒಂದು ಅಂದ್ರೆ
ಇಲ್ಲ, ನಿಮ್ದಂತೆ ಈಗ. ಹಾ, ಕೇಳಪ್ಪ, ಕೇಳು.
ಇದಕ್ಕ ಅಣ್ಣನ
ಬೇಡ, ಇನ್ನೊಂದು ದಿವಸ ಮೀಟಿಂಗ್ ಮಾಡೋಣ ಅವ್ರ ಜೊತೆ ಒಂದು.
ಶಿವಣ್ಣನ ಆರೋಗ್ಯಕ್ಕೆ ಮತ್ತೆ ವಾಪಸ್ ಕರ್ಕೊಂಡ್ ಬಂದಿದ್ರಿ, ಅದೊಂದು ಎಲ್ರಿಗೂ ನಮ್ಗೆ ಖುಷಿ ಇರುವಂಥದ್ದು. ಆ ಪ್ರೊಸೆಸ್ ನೀವು ಹೇಗೆ ರೆಡಿ ಆಗಿದ್ರಿ, ಹೇಗೆ ಅದನ್ನ ಎದುರಿಸಿದ್ರಿ ಅಂತೇಳಿ ಸ್ವಲ್ಪ ಹೇಳ್ಬೋದು.
ಇಲ್ಲ, ಏನೂ ರೆಡಿಯಾಗಿದ್ದಿಲ್ಲ, ಏನಿಲ್ಲ. ದೇವ್ರು ಹೆಂಗೆ ಕರ್ಕೊಂಡು ಹೋದ ಹಂಗೆ ಹೋಗಿದ್ದೀವಿ ಅಷ್ಟೇ ಹೊರತು ಇನ್ನೇನಿಲ್ಲ. ಇಲ್ಲಿ ತಿರುಪತಿಗೆಲ್ಲ ಹೋಗಿ ಬಂದ್ವಿ. ಆ ದೇವ್ರ ಹತ್ರ ಕೇಳ್ಕೊಂಡಾಗ ಅವರು ಈ ದೇವ್ರನ್ನ ಕೊಟ್ಟರು ನಮ್ಮ ಡಾಕ್ಟರ್ಸ್ ಕಡೆಯಿಂದ. ಮನೋ ಡಾಕ್ಟರ್ನ ನಾನು ನಿಜವಾಗ್ಲೂ ತುಂಬ ನೆನ್ಸ್ಕೊಳ್ಳೇಬೇಕು. ಯಾಕಂದರೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ನೋಡಿ ಅವ್ರು ಒನ್ ಆಫ್ the busiest ಅವರಲ್ಲಿ. ಐವತ್ತು ಐವತ್ತೆರಡು ಆಪ್ರೇಷನ್ಸ್ ಒಂದೊಂದು ದಿವಸ ಇರುತ್ತೆ ಅವರಿಗೆ, ಇಂಟರ್ವ್ಯೂಗಳ ಜೊತೆಗೆ ಅವ್ರಿಗೆ ಅಷ್ಟು ಬ್ಯುಸಿ ಇದ್ದಾರೆ ಅವರು, ಅಷ್ಟು ಬ್ಯುಸಿ.
ಎಷ್ಟು
ಅದರಲ್ಲಿ ಆಮೇಲೆ ಅವ್ರು ಅವರೇ ಹೇಳಿದ್ದು ನನಗೆ ಡಾಕ್ಯುಮೆಂಟ್ರಿ ಮಾಡಲೇಬೇಕು, ಈ ಥರ ನಾನು ಪೇಷಂಟೇ ನೋಡಿಲ್ಲ ಅಂತ ಹೇಳಿದ್ರು ನನಗೆ ಅವರು. ಸೊ
ಆಪರೇಷನ್ ದಿನ ಇಪ್ಪತ್ನಾಲ್ಕು ತಾರೀಕು ನಾವೆಲ್ಲರೂ ನಾವು ಕೂಡ ಇಲ್ಲಿ ಏನು ಆಗ್ಬೋದು ಅನ್ನೋ ಒಂದು ಅಣ್ಣ ಹೊರಗಡೆ ಹೆಂಗ್ ಬರ್ಬೋದು ಅನ್ನೋ ಒಂದು ಕುತೂಹಲದಲ್ಲಿ ಇದ್ವಿ. ಆ ಮೂಮೆಂಟ್ ನೀವು ಹೇಗೆ ಎದುರಿಸಿದ್ರಿ ಅಕ್ಕ?
ಇಲ್ಲ,
ವೆರಿ
ಕಷ್ಟ ಆಯಿತು ಅವತ್ತು, ತುಂಬಾ ಕಷ್ಟ ಆಯಿತು. ಬಟ್ ಮಧು ಇದ್ದರು ಆವಾಗ. ಆಮೇಲೆ ನಾನು ಎಲ್ಲರಿಗಿಂತ ಹೆಚ್ಚಾಗಿ ನನ್ನ ಚಿಕ್ಕ ಮಗಳು ಅವಳು ಇಲ್ಲೇ ಇದ್ದ, ಅವಳು ಇದ್ಲು ಅಲ್ಲಿ. ನಿಶು ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ವಿ. ಮಧು ವಾಪಸ್ ಹೋದ್ಮೇಲೆ ನಮ್ಮ ಭೀಮಮ್ಮ ಬಂದರು, ನಮ್ಮ ತಾಯಿಯ ತಮ್ಮ ಅವರು, ಅವ್ರು ಬಂದಿದ್ದರು. ಆಮೇಲೆ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಇದನ್ನು ಎದುರಿಸಿದ್ವಿ. ಜೊತೆಗೆ ಎಲ್ಲರದು ಇಲ್ಲಿ ಪೂಜೆಗಳು ನಡೀತಾ ಇತ್ತು, ಗೊತ್ತಾಗ್ತಾ ಇತ್ತು. ಎಷ್ಟೋ ನಮ್ಮ ಫೋನ್ಗಳಲ್ಲಿ ಕೂಡ ಕಳಿಸ್ತಾ ಇದ್ರು ಅದನ್ನ. ಅದನ್ನು ನಾನು ಧೈರ್ಯ ಇಟ್ಕೊಂಡು ಹೋದ್ವಿ. ನಾನು ಯಾವಾಗಲೂ ಒಂದೇನೆಂದರೆ ಯಾವ್ದು ಹಂಗೆ ಬರುತ್ತೆ ಹಂಗೆ ತೊಗೊಂಡು ಹೋಗ್ತಾ ಇರ್ತೀವಿ ಮುಂದೆ. ನಾನು ತುಂಬ ಮುಂದಿಂದ ಯೋಚನೆ ಮಾಡೋಕ್ಕೆ ಹೋಗಲ್ಲ ನಾನು ಅವತ್ತಿಂದ ಗೊತ್ತು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಅವ್ರದ್ದು ಆಪ್ರೇಷನ್ ಎಲ್ಲ ಆಗಿ ಡಾಕ್ಟ್ರ್ ಮನೋ ಬಂದು ಹೊರಗಡೆ ಹೇಳಿಬಿಟ್ಟು ನಮಗೆಲ್ಲ ಎಲ್ಲ ಚೆನ್ನಾಗಿದೆ ಫೈನ್ ಅಂತೇಳಿ ಹೋದರು. ಮತ್ತೆ ಹದಿನೈದು ನಿಮಿಷದಲ್ಲಿ ಮತ್ತೆ ಬಂದರು, ಏನೋ ಎಲಿವೇಟ್ ಆಗಿದೆ ಹಾರ್ಟ್ ವಿಷಯದ್ದು ಅಂತ ಹೇಳ್ಬಿಟ್ಟು. ಆಮೇಲೆ ನಮಗೆಲ್ಲ ತುಂಬಾ ಭಯ ಆಯ್ತು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾನು ಫ್ರೀಸ್ ಆಗಿಬಿಟ್ಟೆ, ಅಲ್ಲಿ ಮಾತೇ ಹೊರಡ್ತಾ ಇಲ್ಲ. ಅವ್ರ ಹತ್ರ ಹೋದ್ವಿ, ಕರ್ಕೊಂಡೋದ್ರು ಒಳಗಡೆ. ಆಮೇಲೆ ಅಲ್ಲಿ ಅಷ್ಟರೊಳಗೆ ಅವ್ರ ಡಾಕ್ಟ್ರ್ ಟೀಮ್ ಬಂದಿತ್ತಲ್ಲಿ, ಇದು ಈ ಹಾರ್ಟ್ ಎಲ್ಲ ನೋಡೋರ್ದು ಟೀಮ್ ಬಂದಿತ್ತು. ಆಮೇಲೆ ಅವ್ರು ಹೇಳಿದರು, ಇಲ್ಲ ಇದು ಎಲಿವೇಟ್ ಆಗಿದೆ ಅಂತ. ನನಗೆ ಏನು ಹೇಳ್ಬೇಕಾದ್ರೆ ಆ್ಯಕ್ಚುಲಿ ನಿವೇದಿತಾ ಕೇಳಿದ್ಲು ಅವ್ರನ್ನ, ಹಂಗಂದ್ರೆ ಏನು ಹೇಳ್ದೆ, ಏನಾದ್ರು ಆಗಿದೆ ಅಂತ ಇದ್ದೀರಾ, ಆಗಿ ಏನಾದ್ರು ಆಗುತ್ತೆ ಅಂತ ಇದ್ದೀರಾ ಏನು ಅಂತ.
ಹ್ಮ್
ಆಮೇಲೆ ಡಾಕ್ಟರ್ಸ್ ಹೇಳಿದ್ರು ಅಲ್ಲಿ ಪ್ರೋಟೋಕಾಲ್ ಏನಂದರೆ ತಕ್ಷಣ ಕರ್ಕೊಂಡೋದ್ರೆ ಅವರು ಅದಕ್ಕೇನು ಟ್ರೀಟ್ಮೆಂಟ್ ಏನು ಅಂತ ನೋಡಿ ತಕ್ಷಣ ಟ್ರೀಟ್ಮೆಂಟು ಮಾಡ್ತಾರೆ ಅವರು
ನಾವು ಕಳಿಸೋದಿಲ್ಲ, ಫುಲ್ಲು
ಹ್ಮ್
ಅಲ್ಲೇ.
ಕ್ಲಿಯರ್ ತಗೊಂಡು
So they did an angiogram, there was nothing, there was nothing. That was the best thing which happen.
ನನ್ ಕೇಳಿದ್ರು, ನನಗೆ ಗೊತ್ತಿಲ್ಲ, ನಾನು ಸುಮ್ಮನೆ ನೋಡ್ತಾನೆ ಇದ್ದೆ.
ಹಾಂ,
ಹೌದಾ,
ಹಾ.
ನನಗೆ ಅವಾಗ ತಾನೇ ಆಗಿ ಅಲ್ವಾ ಏನೋ ಹೇಳ್ತಾರೆ, ನನಗೆ ಗೊತ್ತಾಗಿಲ್ಲ.
ಹ್ಮ್. ಅಕ್ಕ, ಆಪರೇಷನ್ ಆಗಿ ಅಣ್ಣ ಹೊರಗಡೆ ಬಂದ್ರು ಒಂದಿನ ಒಂದಿನ ನಂತರ ಆ ಖುಷಿನ ಆ ಇಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ನೀವು, ಹೇಗೆ ಅದನ್ನ ಇದು ಮಾಡ್ಕೊಂಡ್ರಿ?
ಇಲ್ಲ, ಆಪ್ರೇಷನ್ ಆದಮೇಲೆ ಎಲ್ಲ ದಿನನೂ ಖುಷಿನೇ. ಯಾಕಂದರೆ ಅವ್ರು ದಿನ ಬೆಳಗಾದ್ರೆ ಒಂದು ಹೊಸಾದು ಮಾಡ್ತಾಯಿದ್ರು. ಮೊನ್ನೆ ನಾವೆಲ್ಲ ಬೀಚ್ ಹತ್ರ ಹೋಗಿದ್ವಿ, ಡಾನ್ಸ್ ಮಾಡ್ತಾಯಿದ್ರು. ಅಷ್ಟರೊಳಗೆ ನಿಲ್ಲಿಸ್ಬಿಟ್ರು, ಇಲ್ಲ ಶೂಟ್ ಮಾಡ್ತಿದ್ದೆ ಅದನ್ನ.
ಓಕೆ, ನೀವು ನೀವು
ಶಿವಣ್ಣ, ನೀವು ಮಾಡೋ ಪೋಸ್ಟ್ಗಳಲ್ಲಿ ಗೋ ವಿತ್ the flow ಅನ್ನೋ ಒಂದು ಪ್ರಿನ್ಸಿಪಲ್ ಕಾಣಿಸ್ತು ನಮಗೆ ಈ ಪ್ರೋಸೆಸ್ ಅಲ್ಲಿ.
ಇದಮ್ಮ ನಾನು ಯಾವುದು ಏನು ಇಟ್ಕೊಂಡು ಮಾಡಲ್ಲ, because see, if you have that plan and do, no, it's very difficult. Education ಅನ್ನೋದು should come by the flow.
ಓಕೆನಾ?
ಏನೇ ಮಾಡಿದ್ರು ಅದು ನಾನು ಅದು ಮಾಡಬೇಕು ಅಂತ ಮಾಡಲ್ಲ, it comes like that.
ಆ
ನಾನು ಯಾವತ್ತೂ ಅದು ಮಾಡಬೇಕು, ಇದು ಹಿಂಗಾಗುತ್ತೆ ಹಂಗಾಗುತ್ತೆ, no no, it it comes with the flow ಅಷ್ಟೇ. ನಾನು never never think of doing anything like that. Course ಅಷ್ಟೇ. ಅಂದರೆ ಪ್ರತಿಯೊಂದು ಇವತ್ತು ಕೇಳ್ತಾರೆ, ಹೆಂಗೆ ಇವಾಗ ನೆಕ್ಸ್ಟ್ ಲೈಫ್ ಏನು, how how is the life. ಜೀವನ ಅನ್ನೋದೇ ಒಂದು ಅನುಭವ, ಪ್ರತಿಯೊಂದು ದಿನಾನೂ ಅನುಭವನೇ. ಇವಾಗ ನಮ್ಗೆ ಗೊತ್ತಿ ನಮ್ಗೆ ಗೊತ್ತಿಲ್ಲದೆ ಇರೋದು ವಿಷಯ ಎಲ್ಲ ತಿಳ್ಕೊತೀವಿ. ಇವತ್ತು ನಮ್ಗೆ ಗೊತ್ತಾಗ್ತಿದೆ, ಓ ಈ ವಿಷಯನೂ ಇದೆಯಾ, even we are learners. But ಒಂದು ಅನುಭವ ಅಷ್ಟೇ. ಬಟ್ ಅನುಭವನ ಪಾಸ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾವು ಎಷ್ಟು ಸಿನ್ಸಿಯರ್ ಆಗಿರ್ತೀವೋ ಅನುಭವಕ್ಕೆ, ಆ ಅನುಭವ ನಮಗೆ ತಿರ್ಗಾ ಮರ್ಯಾದೆ ಕೊಡ್ತದೆ, ಬೇರೆ ಮರ್ಯಾದೆ ಕೊಡಲ್ಲ. ಅದ್ರ ತಕ್ಕಂತೆ ನಾವು ಹೋಗ್ತಾ ಇರ್ಬೇಕು.
ಅಕ್ಕ, Final question ಅಂದ್ರೆ ಜನ ಅಣ್ಣ ಮನೆಗೆ ಬಂದಿದ್ದಾರೆ ತವ್ರ ಮನೆಗೆ, ಇನ್ನ ಜನಗಳು ಜಾಸ್ತಿ ಬಂದು ಮಾತಾಡ್ಸೋದಕ್ಕೆ ಬರೋದು ಅಥವಾ ಇಂಡಸ್ಟ್ರಿ ಬರೋದೆಲ್ಲ ಮಾಡ್ತಾರೆ, ಅವ್ರಿಗೆ ಏನ್ ಹೇಳ್ತೀರಿ ಸಂದೇಶ?
ಓಕೆ ಅಣ್ಣ, thank you.
ಯಾಕಂದ್ರೆ ಒಂದು ಒಂದು ತಿಂಗಳು ರೆಸ್ಟ್ ಬೇಕಾಗತ್ತೆ ಶಿವಣ್ಣ, ಏನ್ ಹೇಳ್ತೀರಿ ಅವ್ರಿಗೆಲ್ಲ ಬರೋರಿಗೆ?
ಹ್ಞೂ
ಆರೋಗ್ಯ
ಇಲ್ಲ, ಅವ್ರಿಗೆ ನಾವೇನು ಹೇಳ್ಬೇಕಾಗಿಲ್ಲ, ಅವ್ರಿಗೆಲ್ಲರಿಗೂ ಗೊತ್ತು. ಸೊ ಅದರಿಂದ ನಾನು
ಈ ಯಾಕೆ ಇನ್ನು ಒಂದು ತಿಂಗಳು ಶೂಟಿಂಗ್ ಮಾಡೋದು ಬೇಡವಾ?
ಹಾ, ಯಾವಾಗಿಂದ ಬರ್ತೀರ ಶೂಟಿಂಗ್?
ಒಂದ್ ತಿಂಗಳು ರೆಸ್ಟ್ ಬೇಕೇ ಬೇಕು, ನೀವು ರೆಸ್ಟ್ ಮಾಡಿ.
ಯಾವಾಗಿಂದ ಬರ್ತೀರಣ್ಣ? ಅಣ್ಣ, ಶೂಟಿಂಗ್ ಯಾವಾಗಿಂದ ಬರ್ತೀರಾ ಹೇಳಿ, ಕ್ಲೈಮ್ಯಾಕ್ಸ್ ಮಾಡಿ.
ಅಣ್ಣ, ಫಸ್ಟ್ ರಾಮ್ ಚರಣ್ ಸಿನಿಮಾಗೆ ಹೋಗ್ತಾ ಇದ್ದೀರಾ, ಯಾವಾಗಿಂದ ಹೋಗ್ಬೋದು?
ಓಕೆ, ಪ್ಲಾನ್ ಮಾಡ್ತೀನಿ.
Thank you ಅಣ್ಣ, ಒಳ್ಳೇದಾಗ್ಲಿ ಅಣ್ಣ.
ಓಕೆ ಅಣ್ಣ, thank you. Take ಅಣ್ಣ, ಬಾಯ್.
ಇನ್ನು.